ಅಲ್ಲ ನಂದಿನಿ, ಏನು ಮಾಡ್ತಿದ್ಯಾ? ಸರಿಯಾಗಿ ಕೇಳ್ತಾ ಇದ್ದಿ. ಸೂರ್ಯ ಡ್ಯೂಟಿಗೆ ಹೋಗೋದು ಬೇಡವಾ? ಅದಕ್ಕೆ ಅಡುಗೆ ಮಾಡೋಕ್ಕೆ ಪಾತ್ರೆ ಹುಡುಕ್ತಾವನೆ. ತಿಂಡಿ, ಊಟ, ಅಡುಗೆ ಎಲ್ಲನೂ ನಾನೇ ಮಾಡ್ಕೊತೀನಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಎಲ್ಲ ಅಡುಗೆಗೂ ನಾನೇ ತಲೆ ಕೆಡಿಸ್ಕೊತೀನಿ, ನಾನೇ ಮಾಡ್ಕೊತೀನಿ. ಅಡುಗೆ ಬಗ್ಗೆ ನೀನು ಸ್ವಲ್ಪನೂ ತಲೆ ಅಂದರೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ. ನೀನು ಪಾಡು ನೀನು ಇದ್ಬಿಡು. ಇನ್ನು ಮಿಕ್ಕಿದ ಕೆಲಸ ಇದೆಯಲ್ಲ, ಮಾಮೂಲಿ ಕಸ ಗಿಸ ಗುಡಿಸೋದು, ಮನೆಗೆ ಒರೆಸೋದು, ಕೆಲಸ ಮಾಡ್ಕೊ ನೀನು, ಈಸಿ ಆಗುತ್ತೆ. ನಾನು ಯಾಕೆ ಮಾಡೋಣ? ನಾನು ಮಾಡೋಕ್ಕಿಲ್ಲ. ಓ ಚೆನ್ನಾಗದೆ, ಬೇಕಾದ್ರೆ ನಾನೇ ಅಡುಗೆ ಮಾಡ್ಕೊತೀನಿ. ನೀನೇ ಬೇಕಾದ್ರೆ ಕಸ ಗಿಸ ಗುಡಿಸ್ಕೊಂಡು ಮನೆಗೆ ಒರೆಸ್ಕೊಂಡು ಇರು ನೀನು. ಅಲ್ಲ, ನೀನು ಯಾಕೆ ಆ ಥರ ಮಾಡ್ತೀಯಾ? ಅಡುಗೆ ಮಾಡ್ಕೊಂಡು ಬೇಕಾದ್ರೆ ಪಾತ್ರೆ ನಾನೇ ತೊಳ್ಕೊತೀನಿ. ಎರಡು ಎರಡು ಕೆಲಸ ಆಗುತ್ತೆ. ಮೂರು ಟೈಮ್ ಅಡುಗೆ ಮಾಡಿ ಪಾತ್ರೆ ಎಲ್ಲ ತೊಳೆಯೋಕೆ ಕಷ್ಟ ಆಗುತ್ತೆ ಅಲ್ವಾ? ಬೇಡ ಬಿಡು, ನಾನೇ ಮಾಡ್ಕೊತೀನಿ. ಅದಕ್ಕೇನಂತೆ, ಅಡುಗೆ ಮಾಡಿಬಿಟ್ಟು ಪಾತ್ರೆ ನಾನೇ ತೊಳಿತೀನಿ. ನೀನೇ ಕಸ ಗಿಸ ಗುಡಿಸಿ ಮನೆ ಒರೆಸಿ ಇನ್ನು ಮಿಕ್ಕಿದ ಕೆಲಸ ಮಾಡು. ಚೆನ್ನಾಗದೆ ಒಳ್ಳೆಯ. ಅಲ್ಲ, ಯಾಕೆ ಹೇಳಿದ್ದೆ ನೀನು ಅರ್ಥ ಮಾಡ್ಕೊಂತ ಇಲ್ಲ? ಯಾಕೆ ಈ ಥರ ವಾದ ಮಾಡ್ತೀಯ ನಂದಿನಿ ನೀನು? ಅತ್ತೆ ಇದ್ದಾಗ ಎಲ್ಲಾನು ಹ್ಞೂ ಅಂತಿದ್ದೆ. ನೋಡು ರುಕ್ಮಿಣಿ, ನೀನು ಹಂಗೆ ಆಡ್ತಿರೋಳು ನೀನು, ನಾನಲ್ಲ. ಅತ್ತೆ ಇದ್ದಾಗ ನೀ ತಾನೇ ಎಲ್ಲಕ್ಕೂ ಹ್ಞೂ ಅನ್ಕೊಂಡು ಸುಮ್ಮನಿದ್ದವಳು. ಈಗ ಇದ್ದಕ್ಕಿದ್ದಂಗೆ ಜಗಳ ಕೆರೆಗೆ ಬಂದಿದ್ದಿ. ಅಲ್ಲ, ನಾನೇ ಎದಕ್ಕೆ ಮನೆ ಒರ್ಸನೆ? ನಾನ್ಗೇನು ಒರ್ಸ್ಕಿರ್ಸಕ್ಕಿಲ್ಲ, ನೀನೇ ಒರ್ಸ್ಕೊ. ಅಲ್ಲ ಸರಿ ಬಿಡು, ಇಬ್ರು ಡಿವೈಡ್ ಮಾಡ್ಕೊಬೇಡಣ ಕೆಲಸನ. ಅಲ್ಲ, ನೀನು ಯಾಕೆ ಡಿವೈಡ್ ಮಾಡ್ಕೊಂಡು? ಬೇಡ, ನಾನು ಹೇಳೋದು ಕೇಳು ನೀನು. ಅಲ್ಲ ನಂದಿನಿ, ಇಬ್ರು ಡಿವೈಡ್ ಮಾಡ್ಕೊಳ್ಳೋಣ. ಇಲ್ಲಿ ಅತ್ತೆ ಮಾವ ಯಾರೂ ಇಲ್ಲ, ಅರ್ಥ ಆಯ್ತಾ? ಕೆಲಸನೂ ಸ್ವಲ್ಪ ಇರುತ್ತೆ. ಆಮೇಲೆ ಅತ್ತೆ ಮಾವ ಅವ್ರಿಗೆ ಚಪಾತಿ ಎಲ್ಲ ಮಾಡಬೇಕಿತ್ತು, ಆವಾಗ ಕೆಲಸನೂ ಜಾಸ್ತಿ ಇತ್ತು. ಇವಾಗ ನಾವೆಲ್ಲ ಒಂದೇ ಥರ ಅಲ್ವಾ ತಿನ್ನೋದು? ಅಲ್ಲ, ನಿನ್ಗೆ ಇಷ್ಟ ಬಂದಿದ್ದು ನೀನು ಮಾಡ್ಕೊತಿದ್ದಿ, ನಾವೇನು ತಿನ್ನೋದು? ಅಲ್ಲ, ಹಂಗಿದ್ರೆ ನಿನಗೆ ಬೇರೆ ಇಷ್ಟ ಅಂದ್ಬಿಟ್ಟು ಎಲ್ಲರಿಗೂ ಒಂದೊಂಥರ ಮಾಡ್ತಾ ಕುತ್ಕೊಳ್ಳೋಕ್ಕಾಗುತ್ತಾ? ಚೆನ್ನಾಗಿ ಮಾತಾಡ್ತಿದ್ಯಲ್ಲ ನೀನು. ಇದೇನು ಈ ಥರ ಮಾತಾಡ್ತೀರ? ಒಂಥರ ಮಾಡೋದು, ಒಂಥರ ಎಲ್ಲರೂ ತಿನ್ಬೇಕು. ಬೆಳಗ್ಗೆ ಒಂಥರ ತಿಂಡಿ, ಮಧ್ಯಾಹ್ನ ಅನ್ನ ಸಾಂಬಾರು, ಸಂಜೆಗೆ ಒಂಥರ ಮಾಡ್ತೀನ ಅಷ್ಟೇ. ಅದು ಬಿಟ್ಬಿಟ್ಟು ಇನ್ನು ಎಲ್ಲರಿಗೂ ಮೂರು ಜನಕ್ಕೂ ಬೆಳಗ್ಗೆ ಮೂರು ಥರ, ಮಧ್ಯಾಹ್ನ ಮೂರು ಥರ, ಸಂಜೆ ಮೂರು ಥರ ಮಾಡ್ತಾ ಕುತ್ಕೊಳ್ಳೋಕ್ಕಾಗುತ್ತಾ? ನಾವು ಇನ್ನು ಮಿಕ್ಕಿದ ಕೆಲಸ ಏನೂ ಇಲ್ವಾ? ಬರೀ ಅಡುಗೆನೇ ಮಾಡ್ತಾ ಕುತ್ಕೊಳ್ಳೋಣ? ಬೇಡ ಬೇಡ ಕತೆ, ಸುಮ್ಮನೆ ಅದಕ್ಕೆ. ಇಲ್ಲ, ಎಲ್ಲರೂ ನೀನೊಂದಿನ ಮಾಡು, ನಾನೊಂದಿನ ಎಲ್ಲ ಕೆಲಸನೂ ಮಾಡ್ತೀನಿ. ನಾನು ಅಡುಗೆ ಮಾಡಿದಾಗ ನೀನು ಅಮ್ಮ ವಯಸ್ಸಿತ್ತಲ್ಲ ಹಂಗೆ ವಹಿಸ್ಕೊಳ್ಳೋದ. ಅಲ್ಲ ನಂದಿನಿ, ಆ ಥರ ಏನು ಮಾಡೋದಕ್ಕೆ? ಬೇಡ ಬಿಡು, ಇಲ್ಲ ಇಬ್ರು ಸೇರ್ಕೊಂಡು ಮಾಡ್ಕೊಳ್ಳೋಣ. ಬೇಡ, ಇಬ್ರೇನು ಸೇರ್ಕೊಳ್ಳೋದೇನು ಮಾಡ್ಕೋಬೇಕಾಗಿಲ್ಲ. ನೀನೊಂದಿನ ಮಾಡು, ನಾನೊಂದಿನ ಮಾಡ್ತೀನಿ ಅಷ್ಟೇ. ಹಾಂ ಸರಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಹಾಗೆ ಮಾಡೋಣ. ಏನೇನು ಕೆಲಸ ಮಾಡಬೇಕಾಗುತ್ತೆ? ಅಡುಗೆ ಮಾಡಿಬಿಟ್ಟು ಪಾತ್ರೆ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ ಒಬ್ರು, ಇನ್ನೊಬ್ರು ಕಸ ಗುಡ್ಸ್ಕೊಂಡು ಮನೆ ಒರ್ಸ್ಕೋಬೇಕಾಗುತ್ತೆ. ಬಟ್ಟೆ ಯಾರು ತೊಳೆಯೋದು? ಬಟ್ಟೆ ನಿನ್ನ ಬಟ್ಟೆ ನೀನು ತೊಳ್ಕೊ, ನನ್ನ ಬಟ್ಟೆ ನಾನು ಮತ್ತೆ ಸೂರ್ಯ ಅವ್ರದ್ದು ನಾನೇ ತೊಳ್ಕೊತೀನಿ. ಬೇಡ ಬೇಡ ಬಿಡು, ನಿನ್ನ ನೀನು ಒಕ್ಕೋ. ಸೂರ್ಯ ಅವ್ರದ್ದು ಬೇಕಾದ್ರೆ ನಾನೇ ಒಗಿತೀನಿ, ನನ್ನವನು ನಾನೇ ಒಗಿತೀನಿ. ಅವ್ರದ್ದು ಸೂರ್ಯ ಅವ್ರದ್ದು ಏನು ವಾಷಿಂಗ್ ಮಿಷಿನ್ಗೆ ಹಾಕ್ಬೇಡ ಬಟ್ಟೆಯ, ಅವೆಲ್ಲ ಕಿತ್ತೋಯ್ತವೆ. ಕೈಯಲ್ಲಿ ಹೆಚ್ಚು ಉಜ್ಬೇಕು ಕತೆ, ನಾನು ಉಜ್ತೀನಿ. ಸರಿ ಬಿಡು, ಬಟ್ಟೆ ಒಗಿತೀಯಾ ಹೋಗಿ. ಅಜ್ಜಿ ಹೇಳಿದರೆ ಬರೀ ಗಾರ್ಡನಿಂಗ್ ಮಾತ್ರ ಕೆಲಸ ಕರ್ಕೋಬೇಕು, ಇನ್ನೇನು ಬೇಡ ಅಂತ. ಸರಿ, ಮತ್ತೆ ಇವತ್ತು ಯಾರು ಅಡುಗೆ ಮಾಡೋದು? ನಾನೇ ಮಾಡ್ತೀನಿ ಬಿಡು, ಫಸ್ಟೇ ಅಲ್ವಾ, ನಾನೇ ಮಾಡ್ಕೊತೀನಿ, ಮಿಕ್ಕಿದ ಕೆಲಸ ಮಾಡು. ಓ ಚೆನ್ನಾಗಿ ಮಾತಾಡ್ತಿದ್ದಿ, ಬೇಡ. ಇವತ್ತು ಎಲ್ಲನೂ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡೋದ. ಅಲ್ಲಿಂದ ಬಂದಿವಲ್ಲ, ಮನೆಯೆಲ್ಲ ಧೂಳಾಗದೆ ಎಲ್ಲನೂ ಒಂದ್ಸಲಿ ಮೊದಲಿಂದ ಎಲ್ಲನೂ ಕ್ಲೀನ್ ಮಾಡ್ಕೊ ಬರ್ಬೇಕು, ಒರ್ಸ್ಕೊಂಡು ಎಲ್ಲನೂ. 15 ದಿವಸದಿಂದ ಊರಲ್ಲಿ ಹೋಗಿವಿ, ಇಲ್ಲಿ ಧೂಳೆಲ್ಲ ತುಂಬ್ಕೊಂಡಿದೆ. ಅಚ್ಚುಕಟ್ಟಾಗಿ ಎಲ್ಲನೂ ಒರ್ಸ್ಕೊ ಬಂದ್ಬಿಟ್ಟು ಆಮೇಲೆ ಬೇಕಾದ್ರೆ ಮಿಕ್ಕಿದ ಕೆಲಸ ಮಾಡೋಕ್ಕಾಯ್ತದೆ. ನನಗೆ ಆ ಥರ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡೋಕ್ಕಾಗೋದಿಲ್ಲ ಗೊತ್ತಾ, ನನಗೆ ಡಸ್ಟ್ ಇನ್ಫೆಕ್ಷನ್ ಆಗುತ್ತೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ, ನನಗೂ ಧೂಳು ಆದರೆ ಕೆಂಬ್ಲಾಯ್ತದೆ. ನಾನೇನು ಮಾಡೋಣ ಅದಕ್ಕೆ? ನೀನು ಹಿಂಗೆ ಅಂದ್ಬಿಟ್ರೆ ನಾನು ಹಿಂಗೆ ಅಂದ್ಬಿಟ್ರೆ ಮನೆ ಅಚ್ಚುಕಟ್ಟು ಮಾಡೋರು ಯಾರು? ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತು ಒಂದಿನ ಮಾಡ್ಕೊಬಿಡು. ಆಯ್ಕಿಲ್ಲ ಆಯ್ಕಿಲ್ಲ, ಬೇಕಾದ್ರೆ ನೀನೇ ಮಾಡ್ಕೊ. ನನಗೂ ಗಂಟೆಲ್ಲ ಕರೀತದೆ ಗೊತ್ತಾ, ಧೂಳೆಲ್ಲ ಆದರೆ. ನಮ್ಮ ಮನೆಯಲ್ಲ ಏನು ಕೆಲಸ ಮಾಡಿರ್ತಿಲ್ಲ, ಇವಾಗ ಮಾಡ್ತಿರೋದು. ನಾನೇನು ಎಲ್ಲ ಕೆಲಸನೇ ಮಾಡ್ಬಿಟ್ಟು ಬಂದಿದ್ದೀನಾ? ನಾನು ಅಷ್ಟೇ ಇವಾಗ ಮಾಡ್ತಿರೋದು. ಯಾರಿಗೋಸ್ಕರ ಆದರೆ ಏನು, ನಿನಗೋಸ್ಕರ ಏನಲ್ಲ, ನಾನು ಸೂರ್ಯವ್ರಿಗೋಸ್ಕರ ಮಾಡ್ತಿರೋದು, ಸೂರ್ಯಗೋಸ್ಕರ ನಾನು ಮಾಡ್ತಿರೋದು. ನೀನು ಪದೇ ಪದೇ ಹಂಗೆ ಅನ್ಬೇಡ, ನನಗೆ ಉರಿ ಎತ್ತದೆ ಮೈಯಲ್ಲವ. ನನ್ನ ಸೂರಿ ನನ್ನ ಸೂರಿ ಅಂತ ಅನ್ಬೇಡ ನೀನು.
ನೀನು ಅನ್ನು, ನಿನ್ಯಾರು ಬೇಡ ಅಂತಾರೆ? ನಾನು ನೀನಂಗಂದ್ರೆ ನೀನೇನು ಬೇಡ ಅಂತ ನಾನು ಇಟ್ಕೊಂಡಿದ್ದೀನ ನಿನ್ನ? ನನ್ನ ಪಾಡ್ಗೆ ನಾನು ಅಂತೀನಿ, ನಿನ್ನ ಪಾಡ್ಗೆ ನೀನನ್ನು. ರುಕ್ಮಿಣಿ, ನೀನು ಬಂಡಿ ಬಂಡಿ ಥರ ಮಾತಾಡಬೇಡ ನೀನು. ನನಗೆ ಕೋಪ ಬಂದ್ಬಿಟ್ರೆ ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ನನಗೆ BP rice ಮಾಡಬೇಡ. ಆಮೇಲೆ ಸೂರ್ಯ ಅವ್ರ ವಿಚಾರದಲ್ಲಿ ಮಾತ್ರ ನನಗೆ ಕೋಪ ಜಾಸ್ತಿ ಬಂದ್ಬಿಡ್ತದೆ. ಆಮೇಲೆ ಏನು ಮಾಡ್ತೀನಿ ಅಂತ ನನ್ನ ಕಂಟ್ರೋಲಲ್ಲಿ ನಾನೇ ಇರಲ್ಲ. ಆಮೇಲೆ ಸುಮ್ಮನೆ ನಂಗೆ ಕೋಪ ತೀಸ್ಬೇಡ. ಅದು ನಿನ್ನ ಪ್ರಾಬ್ಲಮ್ ನಂದಿನಿ, ನಿನ್ನ ಕಂಟ್ರೋಲಲ್ಲಿ ಇಲ್ಲ ಅಂದರೆ ಅದು ನಿನ್ನ ಪ್ರಾಬ್ಲಮ್. ಅದಕ್ಕೆ ನನ್ನ ಮೇಲೆ ಯಾಕೆ ರೇಗಾಡ್ತೀಯಾ? ನೀನು ಕಂಟ್ರೋಲಿಗೆ ತಗೋಬೇಕು ನಿನ್ನ ಮೈಂಡ. ಏನಾದರೂ ಮಾಡ್ಕೋ. ಇವಾಗ ಬಾ, ಕ್ಲೀನ್ ಮಾಡೋಣ. ಮೊದಲು ನಾನು ನನ್ನ ರೂಮ್ ಕ್ಲೀನ್ ಮಾಡ್ಕೊತೀನಿ, ಆಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಧ್ಯೆ ಹಾಲ್ ಕ್ಲೀನ್ ಮಾಡಿಬಿಡ್ತೀನಿ. ನೀನು ಇನ್ನು ಮಿಕ್ಕಿದ್ದೆಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡಿ, ನಿನ್ನ ರೂಮ್ ಎಲ್ಲ ಕ್ಲೀನ್ ಮಾಡಿ, ಆಚೆ ಕಾರಿಡಾರ್ ಎಲ್ಲ ಒರೆಸ್ಬಿಡು. ಅದೇನು ಬೇಕಾಗಿಲ್ಲ ಕತೆ, ಎಲ್ಲನೂ ಅಚ್ಚುಕಟ್ಟಾಗಿ ಎಲ್ಲನೂ ಒಂದು ಸೈಡಿಂದ ಒರ್ಸ್ಕೊಬರೋದಬ್ಬ. ಅರ್ಧ ಮನೆ ನೀನು ಒರ್ಸು, ಇನ್ನು ಅರ್ಧ ಮನೆ ನಾನು ಒರೆಸ್ತೀನಿ. ಕಸ ಯಾರು ಹೊಡಿತಾರೆ? ಕಸ ಹೊಡೆದ್ಬಿಟ್ಟೆ ನೀನು ಅಚ್ಕಟ್ಟು ಒರೆಸು ಅಂತಂದಿದ್ದು, ಬರೀ ಅದು ಧೂಳ್ನೆ ಆಮೇಲೆ ನೀರು ಹಚ್ಕೊ ಒರ್ಸ್ಕೊ ಬಂದ್ಬಿಟ್ಟು. ಇಲ್ಲ ಇಲ್ಲ, ನನಗೂ ಕ್ಲೀನ್ ಎಲ್ಲ ಮಾಡಕ್ಕೆ ಬರುತ್ತೆ. ಏನು ಅಷ್ಟೇನು ಅಷ್ಟು ಕ್ಲೀನ್ ಮಾಡಕ್ಕೆ ಬರೋದಿಲ್ಲ ಅನ್ಕೊಂಡಿದ್ಯಾ ನನಗೆ? ಯಾಕೆ ನನ್ನ ಅಜ್ಜಿ ಮನೆಗೆ ಬಂದ್ಬಿಟ್ಟು ಅಲ್ಲಿ ಅಡುಗೆ ಎಲ್ಲ ಮಾಡಲಿಲ್ವಾ, ಒಲೆಲೆಲ್ಲ ಮಾಡಲಿಲ್ವಾ ನಾನು? ನೋಡಿದೆ ನೋಡಿದೆ ಕಣಪ್ಪ, ಏನೋ ಅಜ್ಜಿ ಆಗೋದಕ್ಕೆ ಸುಮ್ಮನೆ ಬಿಟ್ಟದೆ. ನೀನು ಆ ಬೇಯಿಸಾಕ್ತಿದ್ದೆ, ನಾಯಿ ತಿಂತಿದ್ದಿಲ್ಲ. ಏನು ಬರೀ ಹೊಗೆ ಸುತ್ತು ವಾಸನೆ ಬಂದು ಏನು ತಿಂತಿಲ್ಲ. ಉಪ್ಪು ಖಾರ ಎಲ್ಲ ಜೋರಾಗಿದ್ರು ಹೊಗೆ ಸುತ್ತು ವಾಸನೆ ಹೊಡೆಯೋದು. ಏನು ಅವ್ರಿಗೆ ಗೊತ್ತಾಯ್ತಿಲ್ಲ, ಕಲ್ತಿಲ್ಲ ಅಂದ್ಬಿಟ್ಟು ಅಮ್ಮ ಏನೋ ಸೌಸ್ಕೊ ಹೋಗೋದೆ. ಇನ್ನು ಬೇರೆಯವರಾಗಿದ್ರೆ ನಂಗೆ ಕಪಾಲ ಸೇರಿ ಸಿಕ್ಕಿರೋರು ನಾಲ್ಕ. ಅಜ್ಜಿ ಅವರೆಲ್ಲ ನಾನು ಮಾಡಿರೋ ಅಡುಗೆ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಅನ್ಕೊಂಡು ತಿಂದಿದ್ದಾರೆ ಗೊತ್ತಾ? ನಿನಗೇನು ಇಷ್ಟ ಆಗಲಿಲ್ಲ ಅನ್ಸುತ್ತೆ, ನಾನು ಮಾಡಿರೋದಲ್ವ ಅದಕ್ಕೆ. ನನಗೂ ಅಷ್ಟೇ, ನೀನು ಅಡುಗೆ ಮಾಡಿದ್ರೆ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಈ ಅಜ್ಜಿ, ತಾತ, ಅತ್ತೆ, ಮಾವ, ಸೂರ್ಯ ಅವರೆಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅನ್ಕೊ ತಿಂದರು. ಅದು ಬಿಟ್ಟರೆ ನನಗಂತೂ ಸ್ವಲ್ಪ ಅಂದರೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅಲ್ಲ, ನೀನು ಇಷ್ಟ ಕಷ್ಟ ಕಟ್ಕೊಂಡು ನಾನೇನು ಮಾಡೋಣ? ನಡಿ, ಕ್ಲೀನ್ ಮಾಡೋ ನಡಿ ಅರ್ಧವ. ಸರಿ ಬಿಡು, ನಾನು ಅರ್ಧ ಕ್ಲೀನ್ ಮಾಡ್ಕೊಡ್ತೀನಿ, ನೀನು ಅರ್ಧ ಕ್ಲೀನ್ ಮಾಡ್ಕೊ. ಅಡುಗೆ ಏನು ಮಾಡೋದು? ಅಡುಗೆ ಮನೆನೂ ಅಷ್ಟೇ, ಅರ್ಧ ನೀನು ಕ್ಲೀನ್ ಕಟ್ ಮಾಡಿ, ಅರ್ಧ ನಾನು ಕಟ್ ಮಾಡ್ತೀನಿ. ಡಬ್ಬ ಎಲ್ಲನೂ ಒರೆಸ್ಬೇಕು ಆಮೇಲೆ ಕ್ಲೀನಾಗಿ. ಗಾಜಿನ ಡಬ್ಬ ಒಡ್ಗಿಡ್ದಾಕ್ಬಿಟ್ಟು ಆಮೇಲೆ. ನನಗೆ ಗೊತ್ತಿಲ್ವಾ? ಅಷ್ಟು ಮ್ಯಾನರ್ಸ್ ಇಲ್ಲ ಅನ್ಕೊಬಿಟ್ಟಿದ್ಯಾ ನನಗೆ? ನೋಡು, ಎಷ್ಟಾಗ್ಲ ಸಂಸಮ ಆಗುತ್ತೆ ಅಷ್ಟಾಗ್ಲ ಮನೆ ಕ್ಲೀನ್ ಮಾಡ್ಕೊಳ್ಳೋಣ. ನೋಡು ನಂದಿನಿ, ಈ ಥರ ಆದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಕ್ಲೀನ್ ಮಾಡೋದಕ್ಕೆ. ನಾನು ಗುಡಿಸಿದ್ದು ನಿನ್ನ ಕಡೆ, ನೀನು ಗುಡಿಸಿದ್ದು ನನ್ನ ಕಡೆ ಬರುತ್ತೆ. ಇಬ್ಬರು ಕ್ಲೀನ್ ಮಾಡಿದ್ರೆ ಮೇಲ್ಗಡೆ ಫ್ಲೋರ್ ಒಬ್ರು, ಕೆಳಗಡೆ ಫ್ಲೋರ್ ಒಬ್ರು ಕ್ಲೀನ್ ಮಾಡ್ಕೊಬಿಡೋಣ, ಎಲ್ಲ ಸರಿ ಹೋಗುತ್ತೆ. ಅಲ್ಲ, ಮೇಲ್ಗಡೆದ ಸರಿ ಬಿಡು, ನನಗೇನು ಯಾವುದಾದ್ರೇನು ಸರಿ ಕಟ್ಬಿಡು. ಮೇಲ್ಗಡೆ ತಾನೇ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡು. ಆಮೇಲೆ ಮೇಲ್ಮೇಲೆ ಹಂಗಂಗೆ ಹಂಗೆ ಮಾಡಬೇಡ, ಕ್ಲೀನಾಗಿ ಮಾಡು. ಏನು ನನ್ನ ಕೊಳಕೆ ಅನ್ಕೊಬಿಟ್ಟಿದ್ಯಾ? ನನಗೂ ಗಲೀಜಿದ್ರೆ ಆಗೋದಿಲ್ಲ, ಕ್ಲೀನಾಗಿ ಕ್ಲೀನ್ ಮಾಡ್ತೀನಿ, ಓಕೆನಾ? ಅಲ್ಲ, ಅಜ್ಜಿ ಬೇರೆ ಹೇಳ್ಬಿಟ್ರು ಯಾರನ್ನೂ ಮನೆ ಕೆಲಸಕ್ಕೆ ಹಾಕಿಸ್ಕೋಬೇಡಿ ಅಂತ. ಒಬ್ಬರಾದ್ರೂ ಇದ್ದಿದ್ರೆ ಆಗ್ತಾ ಇತ್ತು. ಸುಮ್ಮನೆ ಇಷ್ಟು ದೊಡ್ಡ ಮನೆನಾ ನಾವು ಒಬ್ಬರೇ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಯಾರಾದರೂ ಒಬ್ಬರು ನಮ್ಮ ಹೆಲ್ಪ್ ಕಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅಲ್ಲ, ಹಿಂಗೆ ಮಾತಾಡ್ತಿದ್ಯಲ್ಲ, ಏನೋ ನಾವೇನು ಎಲ್ಲಿಗೆ ಹೋಗ್ಬೇಕಾಯ್ತು? ಮನೆ ಕೆಲಸ ಮಾಡ್ಕೊಂಡು ಮನೇಲಿರೋಕ್ಕೆ ಅಷ್ಟು ಆಯ್ಕಿಲ್ವಾ? ಅಲ್ಲಿ ನೋಡಿ ಎಷ್ಟು ಕೆಲಸ ಮಾಡಿದೆ. ಈಗ ಅಮ್ಮ ಕರೆದ್ರೆ ಎಷ್ಟು ಕೆಲಸ ಮಾಡ್ಬೇಕಾಯ್ತದೆ ಅಂದರೆ ಭಾರಿ ಕೆಲಸ ಮಾಡ್ಬೇಕಾಯ್ತದೆ ನೀನು. ಅಜ್ಜಿ ಏನಕ್ಕೆ ಕರೀತಾರೆ? ಸುಮ್ಮನೆ ಸ್ವಲ್ಪ ದಿನ ಹಾಗೆ ಇಟ್ಕೊಂಡು ಬನ್ನಿ ಅಂತ ಕರೆದಿದ್ದು ಅಷ್ಟೇನೆ. ಏನು ಅಜ್ಜಿಯಲ್ಲಿ ಪರ್ಮನೆಂಟಾಗಿ ಇರ್ಸ್ಕೊಳ್ಳೋದಿಕ್ಕ? ಇಲ್ಲ, ಅಜ್ಜಿಗೂ ಗೊತ್ತು, ಸೂರ್ಯ ಅವ್ರಿಗೆ ಕೆಲಸ ಇದೆ, ಸಿಟಿಲಿ ಹೋಗಿ ಮಾಡ್ಕೊ ಬರಲಿ ಅಂತ ಅವರು ಸುಮ್ಮನೆ ಆಗ್ತಾರೆ. ನಿನ್ನ ಜೊತೆ ನನಗೇನು ಮಾತು? ನನ್ನ ಕೆಲಸ ಅದೇ, ನಾನು ಹೋಯ್ತೀನಿ. ನಿನ್ನ ಜೊತೆ ನನಗೇನು ಮಾತು? ಕೆಲಸ ಒಪ್ಪಿಸಿದೀಯಾ, ಮಾಡ್ತೀನಿ ಅಷ್ಟೇನೆ. ನಾಳೆಯಿಂದ ಹೇಳಿದೀಯಲ್ಲ, ಪಾತ್ರೆ ತೊಳೆದು ಅಡುಗೆ ಮಾಡೋದು ಒಬ್ಬರು ಕೆಲಸ, ಇನ್ನು ಕಸ ಗುಡಿಸಿ ಮನೆ ಒರೆಸೋದು ಒಬ್ಬರು ಕೆಲಸ, ಮತ್ತು ಪೂಜೆ ಮಾಡಬೇಕು. ಪೂಜೆ ಯಾರು ಮಾಡೋದು? ನೀನೊಂದಿನ ಮಾಡು, ನಾನೊಂದಿನ ಮಾಡ್ತೀನಿ. ಸರಿ ಬಿಡು, ಪೂಜೆನೂ ನೀನೊಂದಿನ ಮಾಡು, ನಾನೊಂದಿನ ಮಾಡ್ತೀನಿ. ಸೂರ್ಯ ಅವ್ರ ಬಟ್ಟೆನ ನಾ ಏನು ಒಗೆಯೋದು ಬೇಡ ಅಂದಲ್ಲ, ಪರವಾಗಿಲ್ಲ, ನೀನೇ ಹೋಗಿ. ಸೂರ್ಯ ಅವ್ರ ಬಟ್ಟೆನ ವಾಷಿಂಗ್ ಮಷಿನ್ಗೆ ಹಾಕ್ತಾ ಇರಲಿಲ್ಲ. ಅಕಸ್ಮಾತು ಇವಾಗ ಹ್ಯಾಂಡ್ ವಾಶ್ ಮಾಡಬೇಕಾಗುತ್ತೆ. ಏನು ಪರವಾಗಿಲ್ಲ, ಅವಳೇ ಮಾಡ್ಕೊಳ್ಳಿ. ಹೇಗಿದ್ರು ಅವಳೇನು ಧರ್ಮಕ್ಕೆ ಮಾಡೋದಿಲ್ವಲ್ಲ, ಅವಳು ಈ ಮನೇಲಿಲ್ವಾ, ಮಾಡಲಿ ಬಿಡು. ನನಗೇನಂತೆ, ನಾನು ನನ್ನ ಬಟ್ಟೆ ವಾಶ್ ಮಾಡ್ಕೊತೀನಿ, ಅದು ನಾನು ವಾಷಿಂಗ್ ಮಷಿನ್ಗೆ ಹಾಕೋತೀನಿ. ಯಾವುದಾದ್ರೂ ಹಾಕೋದಕ್ಕಾಗೋದಿಲ್ವಲ್ಲ, ಅದು ಮಾತ್ರ ಹ್ಯಾಂಡ್ ವಾಶ್ ಮಾಡ್ಕೊತೀನಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಅವಳೇ ಹೋಗಿಲಿ, ಕ್ಲೀನಾಗಿ ಹೋಗಿತೀನಿ ಅಂತ ಅಂತಿದ್ದಾಳೆ ಅಲ್ವಾ, ಹೋಗಿಲಿ, ಪರವಾಗಿಲ್ಲ. ನನಗೇನು, ನನಗೊಂದು ಕೆಲಸ ತಪ್ಪಿತು. ನನ್ನ ಗಂಡನ ಬಟ್ಟೆ ಯಾಕೆ ಅವಳ ಕೈಲಿ ಒಗ್ಸಾನೆ, ನಾನು ಒಗ್ಸಿಕ್ಸಕ್ಕಿಲ್ಲ. ನನ್ನ ಗಂಡನ ಬಟ್ಟೆ ನನಗೆ ಎಷ್ಟು ಕಷ್ಟ ಆದರೂ ಸಿಕ್ಕಿಲ್ಲ, ನಾನೇ ನನ್ನ ಕೈಯಲ್ಲಿ ಒಗಿತೀನಿ. ಯಾಕೆ ನಮ್ಮ ಅವ್ವ ಅವರೆಲ್ಲ ಒಗಿತಿತ್ತಿಲ್ವಾ, ಈಗಲೂ ಕೈಯಲ್ಲಿ ತಾನೇ ಒಗೆಯೋದು ನಮ್ಮ ಊರೆಲ್ಲ ಬಟ್ಟೆಯ. ಏನು ವಾಷಿಂಗ್ ಮಿಷಿನ್ ಮಡಿಕ ಕೂತಿದ್ದವ, ಯಾವ ಲೆಕ್ಕವೆಲ್ಲವ. ನಮ್ಮ ಊರೆಲ್ಲವ ಒಂದೊಂದ್ಸಲ ತಕೋದೆ ದಪ್ಪ ದಪ್ಪ ಬಕೆಟಲ್ಲಿ ತುಂಬ ಹೋಗೋರು, ಎರಡೆರಡು ಬಕೆಟ ಒಕ್ಕ ಬರೋರು. ಏನು ಎರಡೆರಡು ಜೊತೆ ಬಟ್ಟೆ ಒಗೆಯಕ್ಕಿಲ್ವಾ, ಅದು ನನ್ನ ಗಂಡನ ಬಟ್ಟೆ ಮಾತ್ರ, ಅವನು ಒಗೆಯಕ್ಕಿಲ್ವಾ. ನನ್ನವೇನು ವಾಷಿಂಗ್ ಮಿಷಿನ್ ಹಾಕತ್ತೀನಿ. ಒಂದು ಶರ್ಟು ಒಂದು ಪ್ಯಾಂಟು, ದಿನಕ್ಕೆ ಒಂದು ಶರ್ಟ್ ಬಿಡ್ತದೆ, ಒಂದು ಪ್ಯಾಂಟ್ ಬಿಡ್ತದೆ. ಇನ್ನು ಮಾಮೂಲಿ ಬಟ್ಟೆಗಳೆಲ್ಲನೂ ಹಂಗೆ ಕುಕ್ಕಾಗಕ್ಕೆ ಅದು ಐಕಿಲ್ವಾ, ನಾನೇ ಒಗ್ದಾಕ್ತೀನಿ ನನ್ನ ಗಂಡನ ಬಟ್ಟೆ. ಹ್ಞೂ ಚೆನ್ನಾಗಂತವಳೆ. ಹ್ಞೂ ಇವಳೊಳೆ ಅವಳು ಅಡುಗೆ ಮಾಡ್ಕೊಂಡು ಪಾತ್ರೆ ಬೆಳ್ಕೊಬಿಟ್ಟಳಂತೆ, ನಾನು ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಬಿಡ್ಬೇಕಂತೆ. ಅವಳು ರಾಣಿ ಥರ ಅಡುಗೆ ಮಾಡ್ಕೊಂಡು ಪಾತ್ರೆ ಬೆಳ್ಕೊಬಿಡ್ಲಿ, ನಾನು ಜೀತಾಳ್ ಥರ ಮನೆಯನ್ನೆಲ್ಲ ಗುಡಿಸಿ ಒರೆಸಿ ತಾರಿಸ್ತೀನಿ. ಸರಿ, ಹಿಂಗೆ ನಿಂತ್ಕೊಂಡು ಮಾತಾಡಿದ್ರೆ ಐಕಿಲ್ಲ, ಇನ್ನು ತಿಂಡಿ ಮಾಡಬೇಕು, ಬೇಗ ಬೇಗ ಒರ್ಸಿಟ್ ಬಾ. ಈ ಒಂದು ಗಂಟೆಲಿ ಇನ್ನೊಂದು ಗಂಟೆ ಟೈಮು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕೆಳಕ್ ಬಾ. ನೀನು ಅರ್ಧ ಪಾತ್ರೆ ಇರ್ತವೆ, ನಾನು ಅರ್ಧ ತೊಳೆದು ಮಾಡಿರ್ತೀನಿ, ನೀನು ಅರ್ಧ ಬಂದು ತೊಳಿ. ಅಲ್ಲಿ ಇರೋದಿಲ್ಲ ತೊಳಿಬೇಕಾ? ಆ ಧೂಳಾಗದಲ್ಲ, ಧೂಳನ್ನ ತಗೊಂಡು ಮಾಡಿ ಅಡುಗೆಯ. ಕಬೋರ್ಡಲ್ಲಿ ಇದೆಯಲ್ಲ, ಅದೇ ಧೂಳಾಗುತ್ತೆ. ಆಗ್ಲಿಂದ ಬಳಸಿಲ್ವಲ್ಲ, ಅದು ಧೂಳಾಗಿರ್ತದೆ. ಇಲ್ಲ ಬಿಡು, ಇಬ್ರು ಅರ್ಧ ಅರ್ಧ ತೊಳ್ಕೊಂಡ್ರಾಯ್ತು. ಆಮೇಲೆ ಅವ್ರವ್ರು ಊಟ ಮಾಡಿ ತಟ್ಟೆ ಅವ್ರವ್ರೇ ತೊಳೆದು ಮಾಡಬೇಕು, ಅರ್ಥ ಆಯ್ತಾ? ಹಾಂ ಸರಿ, ನಾನು ಊಟ ಮಾಡಿ ತೊಟ್ಟೆ ನಾನೇ ತೊಳೆದಿಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಬರದ ಮತ್ತೆ.